ಮೊಳಕಾಲ್ಮುರು ತಾಲೂಕು ಮರ್ಲಹಳ್ಳಿ ಗ್ರಾಮದಲ್ಲಿ ಪ್ರಸಿದ್ಧ ಶ್ರೀ ಕೋಟೆಗುಡ್ಡ ಮಾರೇಶ್ವರ ಜಾತ್ರೆ ಆರಂಭಗೊಂಡಿದೆ. ಗ್ರಾಮದಲ್ಲಿ 3 ದಿನಗಳ ಕಾಲ ನಡೆಯುವ ಈ ಅದ್ದೂರಿ ಜಾತ್ರೆಯು ತಾಲೂಕಿನ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿದೆ. ಜಾತ್ರೆ ನಿಮಿತ್ತವಾಗಿ ಗುಂಡ್ಲೂರು ಕೆರೆಯಲ್ಲಿ ಭಕ್ತಾದಿಗಳ ಸಮ್ಮುಖದಲ್ಲಿ ನಾನಾ ಧಾರ್ಮಿಕ ಆಚರಣೆಗಳನ್ನು ಅನುಸರಿಸುವ ಮೂಲಕ ಮಂಗಳವಾರ ಗಂಗಾ ಪೂಜೆ ನೆರವೇರಿಸಲಾಯಿತು. ಗಂಗಾ ಪೂಜೆ ನಂತರ ರಾತ್ರಿ ಅಗ್ನಿಕುಂಡ ಕಾರ್ಯಕ್ರಮ ನಡೆಯಲಿದೆ. ಬುಧವಾರದಂದು ವಿಶೇಷ ಪೂಜಾ, ಕಾಸು ಮೀಸಲು ಅರ್ಪಿಸುವ ಕಾರ್ಯಕ್ರಮ ನಡೆದಿದ್ದು, ಗುರುವಾರದಂದು ದೇವಿಯ ಸಿಡಿ ಉತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ ಎಂಬ ಸುದ್ದಿ ಲಭ್ಯವಾಗಿದೆ. ವರದಿಗಾರರು ರುದ್ರೇಶ್, A2Z news, Molakalmuru.
ಹಳ್ಳಿ ಗ್ರಾಮದಲ್ಲಿ ಶ್ರೀ ಕೋಟೆಗುಡ್ಡದ ಮಾರಮ್ಮ ದೇವಿ ಸುಮಾರು 30 ವರ್ಷದ ಹಿಂದೆನೇ ಆಯಮ್ಮ ನೆಲೆಸಿದ್ದಾಳೆ. ಈ ಒಂದು ಕಾರ್ಯಕ್ರಮ ಮಂಗಳವಾರದಿಂದ ಪ್ರಾರಂಭ ಆಗಿ, ಮಂಗಳವಾರ ಗಂಗೆ ಪೂಜೆ ಮಾಡ್ಕೊಂಡು ಸಾಯಂಕಾಲ 8 ಗಂಟೆಯಿಂದ ಅಗ್ನಿಕುಂಡ ತುಳಿತಕ್ಕಂಥದ್ದು. ಬುಧವಾರ ವೀರಪೋತರಾಜನಿಂದ ವಿಶೇಷ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಗುರುವಾರ ಮಾರಮ್ಮ ದೇವಿಯ ಸಿಡಿ ಉತ್ಸವ ಇರುತ್ತೆ. ಅದೇ ರೀತಿ ಎಲ್ಲ ಈ ಒಂದು ಹೂವಿನ ತೂಕ, ಬೇವಿನ ಸೀರೆ, ಇನ್ನು ವಿಶೇಷ ಒಂದು ಪೂಜೆಯ ಕಾರ್ಯಕ್ರಮಗಳು ಇರ್ತವೆ. ಶುಕ್ರವಾರ ಹೂವಿನ ಹರಾಜು ಮುಗಿದ ಮೇಲೆ ಗುಡಿ ತುಂಬುವುದರ ಮೂಲಕ ಜಾತ್ರೆಗೆ ತೆರೆ ಬೀಳುತ್ತದೆ.
A2Z.